ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಷಯ ದೈವಶಕ್ತಿ ಸಿದ್ಧಿ ಆಗಲಿಕ್ಕೆ ಯಾವ ಥರ ದೇವರ ದರ್ಶನವನ್ನು ನಾವು ಮಾಡಬೇಕು, ಹಾಗೆ ದೇವಸ್ಥಾನಗಳಲ್ಲಿ ಯಾವ ಥರ ಭಕ್ತಿಯನ್ನು ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೇನೆ ಈ ವಿಡಿಯೋದಲ್ಲಿ. ಮೊದಲನೇದಾಗಿ, ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಒಂದು ಐದು ಸುತ್ತು ಅಥವಾ ಹನ್ನೊಂದು ಸುತ್ತು ತಿರುಗಿ ಸಾಷ್ಟಾಂಗ ನಮಸ್ಕಾರ ಮಾಡುವ ಅಭ್ಯಾಸ ಮಾಡ್ಕೋಬೇಕು. ಇದು ಮೊದಲನೇದಾಗಿ ಬೇಕು. ನೀವು ಎಷ್ಟು ಸುತ್ತು ತಿರುಗ್ತೀರ ದೇವಸ್ಥಾನವನ್ನು, ಒಂದೊಂದು ಸುತ್ತು ತಿರುಗಿದ್ರೂ ಒಂದು ಸುತ್ತು ತಿರುಗಿದ್ರೆ ಎಷ್ಟೋ ಕರ್ಮಗಳು ಕಳೀತಾ ಇರ್ತಾರೆ ದೇವರು. ಎರಡು ಸುತ್ತು ತಿರುಗಿದ್ರೆ ಇನ್ನಷ್ಟು ಕರ್ಮಗಳನ್ನು ಕಳೀತಾರೆ. ಅರ್ಥ ಆಯ್ತಾ? ಪೂರ್ತಿಯಾಗಿ ನಮ್ಮದು ಕರ್ಮ ಕಳೆದು ಹೋದ ಮೇಲೆ ನಮಗೆ ಸಿದ್ಧಿಯಾಗಲಿಕ್ಕೆ ಶುರುವಾಗ್ತದೆ ದೈವಶಕ್ತಿ. ಇನ್ನು ದೈವಶಕ್ತಿ ಸಿದ್ಧಿ ಆಗುವಾಗ ನಾವು ದೇವರಿಂದ ಆಶೀರ್ವಾದ ತಗೊಳ್ಳಿಕ್ಕೆ ತುಂಬ ನಿಯಮಗಳು, ಕ್ರಮಗಳು ಇದ್ದಾವೆ. ಈಗ ನಾನು ಒಂದೊಂದೇ ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ನೀವು ಬುಕ್ ತಗೊಳ್ಳಿ, ಶಿವ ಸಹಸ್ರನಾಮ ಪುಸ್ತಕ, ಹಾಗೆ ದೇವಿ ಸಹಸ್ರನಾಮ ಪುಸ್ತಕ, ಹಾಗೆ ಗಣೇಶ ಪಾರಾಯಣ ಸಹಸ್ರನಾಮ ಪುಸ್ತಕ ತಗೊಳ್ಳಿ. ಅರ್ಥ ಆಯ್ತಾ? ಸಹಸ್ರನಾಮ ಪಾರಾಯಣ ಎರಡೂ ಇರುತ್ತೆ, ಸರಿನಾ? ಮೂರು ಬುಕ್ ತಗೊಳ್ಳಿ. ತಗೊಂಡು ಏನು ಮಾಡ್ತೀರಾ ಅಂದರೆ, ಸಿದ್ಧಿ ಮಾಡಬೇಕು ಅನ್ನೋರು ಕೂಡ, ಸ ಸಿದ್ಧಿಯಲ್ಲಿ ಇದ್ದವರು ಕೂಡ, ಇದು ತುಂಬ ಮುಖ್ಯ ಆಗಿರುತ್ತೆ. ವರ್ಷದಲ್ಲಿ ಒಂದು ಎರಡು ತಿಂಗಳನ್ನು ಮೂರು ತಿಂಗಳನ್ನು ದೇವರ ದರ್ಶನಕ್ಕೆ ಅಂತಲೇ ಒಂದು ಸಮಯ ಎತ್ತಿ ಇಟ್ಟು ಎತ್ತಿಡಿ. ಅಥವಾ ಮೂರು ತಿಂಗಳಲ್ಲಿ ಒಂದು ಹದಿನೈದು ದಿನ ದೇವರ ದರ್ಶನ ಮಾಡೋ ಅಥವಾ ಈ ಥರ ಎತ್ತಿಡಿ. ದೇವರ ದರ್ಶನಕ್ಕೆ ಹೋದಾಗ ನೀವು ದೊಡ್ಡ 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 ಟೆಂಪಲಿಗೆ ಹೋಗ್ತೀರಲ್ಲ, ಶಿವ ಟೆಂಪಲ್, ದೇವಿ ಟೆಂಪಲ್, ಹಾಗೆ ಗಣೇಶ ಟೆಂಪಲ್, ಅಲ್ಲೆಲ್ಲ ಹೋದಾಗ ನೀವು ಒಂದಿನ ಅಥವಾ ಎರಡು ದಿನ ಅಲ್ಲೇ ಇದ್ದು ನೀವು ಪುಸ್ತಕ ತಗೊಂಡಿರ್ತೀರಲ್ಲ, ಅದನ್ನು ಮೌನವಾಗಿ ಓದಿ. ಮೌನವಾಗಿ ಅಂದರೆ ಜಪದ ಪದ್ಧತಿಯಲ್ಲಿ ಅದನ್ನು ಪಠಣೆ ಮಾಡಬೇಕು. ಪುಸ್ತಕದಲ್ಲಿರುವಂಥ ಅಕ್ಷರಗಳನ್ನು, ಮಂತ್ರಗಳನ್ನು, ಜಪಗಳನ್ನು. ಅದರಿಂದ ನಮಗೆ ತುಂಬ ಸಿದ್ಧಿ ಇದೆ. ಅರ್ಥ ಆಯ್ತಾ? ಹಾಗೆ ನೀವು ಅದನ್ನು ಇಡೀ ದಿನ ಒಂದು ಎರಡು ದಿನ ಮಾಡೋದ್ರಿಂದ ಅಲ್ಲಿರೋ ಜನರಿಗೂ ಒಳ್ಳೆಯದಾಗತ್ತೆ ನಿಮ್ಮ ಮಂತ್ರಶಕ್ತಿಯಿಂದ, ನಿಮಗೂ ಸಿದ್ಧಿ ಸಿಗತ್ತೆ. ನಿಮಗೆ ಸಿದ್ಧಿ ಹೇಗೆ ಸಿಗತ್ತೆ ಅಂದರೆ, ಆ ದೇವರು ನಿಮಗೆ, ಆ ಕ್ಷೇತ್ರದ ದೇವರು ನಿಮಗೆ ಆಶೀರ್ವಾದ ಮಾಡ್ತಾರೆ, ಅವರು ನಿಮಗೆ ಸಿದ್ಧಿ ಕೊಡ್ತಾರೆ. ಅರ್ಥ ಆಯ್ತಾ? ಹೀಗೇ ದೇವರು ನಾವೆಲ್ಲ ದೇವರ ಆಶೀರ್ವಾದನ ಹೀಗೆ ತಗೊಳ್ತಾ ಹೋಗಬೇಕು. ಎರಡೆರಡು ದಿನ ಒಂದೊಂದು ದೇವಸ್ಥಾನದಲ್ಲಿದ್ದು ಪುಸ್ತಕಗಳನ್ನು, ಮಂತ್ರದ ಪುಸ್ತಕದಲ್ಲಿರೋ ಮಂತ್ರಗಳನ್ನು ಎಷ್ಟಾಗತ್ತೆ ಅಷ್ಟು ಓದಿ ಎರಡು ದಿನದಲ್ಲೂ ಪೂರ್ತಿಯಾಗಿ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು. ಅರ್ಥ ಆಯ್ತಾ?
ಇದೆಲ್ಲ ನಾವು ಮಾಡ್ಕೊಂಡಿರೋದು ಕೂಡ ನಮಗೆ ಸಿದ್ಧಿ ಹೆಚ್ಚಿದೆ, ಹಾಗೆ ಸಿದ್ಧಿ ಹೆಚ್ಚಿನ ರೀತಿಯಲ್ಲಿ ಸಿದ್ಧಿ ಆಗಿದೆ ಕೂಡ. ಅರ್ಥ ಆಯ್ತಾ? ಅದಕ್ಕೆ ನಿಮ್ಮ ಮುಂದೆ ನಾನು ತ ಹೇಳ್ತಾ ಇದ್ದೇನೆ ಎಲ್ಲ ವಿಷಯಗಳನ್ನು. ಇದನ್ನು ನೀವು ಅಳಸು ಅಳವಡಿಸ್ಕೊಂಡ್ರೆ ನಿಮಗೂ ಕೂಡ ಇದೇ ಥರ ಸಿದ್ಧಿ ಆಗ್ತದೆ. ನಮ್ಮ ಭಾರತ ದೇಶದಲ್ಲಿರುವಂಥ ಎಲ್ಲ ಶಕ್ತಿಪೀಠಗಳ ದರ್ಶನನ ಜೀವನದಲ್ಲಿ ಒಂದ್ಸಲ ಮಾಡಿಕೊಂಡ್ರೆ ಸಿದ್ಧಿ ಮಾಡೋದು ತುಂಬ ಸುಲಭ. ಮತ್ತು ಮೇನಾಗಿ ಗುರುಗಳ ಮಾರ್ಗದರ್ಶನ ಬೇಕು ನಿಮಗೆ. ಅದಕ್ಕೋಸ್ಕರನೇ ನಾನು ನಿಮ್ಗೆ ಮಾರ್ಗದರ್ಶನ ಮಾಡಿ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತೇನೆ ಯೂಟ್ಯೂಬಲ್ಲಿ. ಅರ್ಥ ಆಯ್ತಾ? ಹೀಗೇ ಸಿದ್ಧಿ ಮಾಡ್ಕೊತಾ ಹೋಗಬೇಕು. ಮತ್ತು ಯಾವತ್ತಿಗೂ ನೆನಪಿಟ್ಕೊಳ್ಳಿ, ನಾವು ಸಿದ್ಧಿ ಮಾಡುವಾಗ ದೇವಸ್ಥಾನದಲ್ಲಿ ಪಾರಾಯಣ ಜಪಗಳನ್ನು ಮಾಡುವಾಗ ಬೆಳಗ್ಗೆ ನೀವು ಎಳನೀರನ್ನ ತಗೋಬೋದು, ಎಳನೀರು ಸ್ವಲ್ಪ ಬಾಳೆಹಣ್ಣನ್ನು ತಿನ್ಕೋಬೋದು. ಇದೇ ಆಹಾರ ಪದ್ಧತಿನ ತಿನ್ಕೊಳ್ತಾ ನೀವು ಜಪ ಪಾರಾಯಣನ ಮಾಡ್ಬೋದು. ಅರ್ಥ ಆಯ್ತಾ? ನೀವು ಅನ್ನ, ಮೊಸರೆ, ಉಪ್ಪು, ಖಾರ, ಹುಳಿ ಇದನ್ನೆಲ್ಲ ತಿನ್ಕೊತ ನೀವು ಜಪ ಪಾರಾಯಣ ಮಾಡಿದ್ರೆ ಇದಕ್ಕೆ ಹೆಚ್ಚಿನ ರೀತಿಯ ಫಲ ಸಿಕ್ಕೋದಿಲ್ಲ, ನಿಮ್ಗೆ ಹೆಚ್ಚಿನ ರೀತಿಯ ಸಿದ್ಧಿ ಸಿಕ್ಕೋದಿಲ್ಲ. ಯಾಕಂದರೆ ಅದೆಲ್ಲ ಕರ್ಮಗಳು ಇರುವಂಥ ಆಹಾರ, ಉಪ್ಪು, ಖಾರ, ಹುಳಿ ಎಲ್ಲ. ನೀವು ತಿಂದ ಆಹಾರದ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ನಿಮಗೆ ಸರಿ ಹೋಗುತ್ತೆ ಆ ಮಂತ್ರ, ಜಪ, ಪೂಜೆ, ನಿಯಮ ಏನು ಮಾಡಿದ್ರು. ಅರ್ಥ ಆಯ್ತಾ? ಹೀಗೆಲ್ಲ ಇರುತ್ತೆ. ಯಾವಾಗ ನೀವು ಹಣ್ಣು ನೀರಲ್ಲಿ ಇದ್ದು ಜಪ, ಪಾರಾಯಣ, ದೇವರ ದರ್ಶನ, ದೇವಸ್ಥಾನ ಸುತ್ತಿ ಸಾಷ್ಟಾಂಗ ನಮಸ್ಕಾರ ಇದನ್ನೆಲ್ಲ ಮಾಡ್ತೀರ, ನಿಮಗೆ ಸಿದ್ಧಿ ಹೆಚ್ಚಾಗ್ತಾ ಹೋಗ್ತದೆ. ಸಿದ್ಧಿ ಹೆಚ್ಚು ಅಂದರೆ ದೇವರು ಅನ್ನೋದು ನೀರ ಆಕಾರದಲ್ಲಿ ಇರುವಂಥದ್ದು. ಅರ್ಥ ಆಯ್ತಾ? ಆ ನೀರ ಆಕಾರದ ಅಂಶ ನಿಮ್ಮಲ್ಲಿ ಹೆಚ್ಚುತ್ತಾ ಹೋಗ್ತದೆ. ಈ ಉದಾಹರಣೆಗೆ ತಿರುಪತಿ ಹೋದ್ರಿ ಅಂದರೆ, ತಿರುಪತಿ ವೆಂಕಟೇಶ್ವರ ಸೇವೆ ಮಾಡಿದ್ರಿ ಅಂದರೆ ತಿರುಪತಿ ವೆಂಕಟೇಶ್ವರ ನಿಮಗೆ ಆಶೀರ್ವಾದ ಮಾಡಿ ನಿಮಗೆ ಒಂದು ಶಕ್ತಿಯ ಅನುಗ್ರಹ ಕೊಡ್ತಾರೆ. ನೀವು ತಿರುವಣ್ಣಾಮಲೈ ಅರುಣಾಚಲೇಶ್ವರ ಹೋದರೆ ಅಲ್ಲಿ ನಿಮಗೆ ಶಿವ ಆಶೀರ್ವಾದ ಕೊಡ್ತಾರೆ. ಅರ್ಥ ಆಯ್ತಾ? ಅಲ್ಲಿ ಶಿವನ ಸೇವೆ ಎರಡು ದಿನ ಮಾಡಿದ್ರೆ, ಸೇವೆ ಮಾಡಬೇಕು ಕಷ್ಟಪಟ್ಟು, ಇಡೀ ದಿನ ಕೂತ್ಕೊಂಡಿರ್ಬೇಕು. ದೇವಸ್ಥಾನ ಎಷ್ಟೊತ್ತು ಓಪನ್ ಇರುತ್ತೆ ಅಷ್ಟೊತ್ತು. ಅರ್ಥ ಆಯ್ತಾ? ಆಮೇಲೆ ನೀವು ಇಲ್ಲಿ ಕೇದಾರಿನಾಥ್ ಹೋದರೆ ಅಲ್ಲೂ ಹಾಗೇನೆ, ಅಲ್ಲೊಂದು ನಾಲ್ಕೈದು ದಿನ ಇದ್ದು ನೀವು ತಪಸ್ಸು ಮಾಡಿ. ತಪಸ್ಸಿಗೆ ಮಂತ್ರ ಯಾವ್ದು ಹಾಸ್ಕೊಳ್ಬೇಕು ಅಂದರೆ, ನೀವು ಈ ಕೇದಾರಿನಾಥ್ ಹೋದರೆ ಓಂ ಶ್ರೀ ಕೇದಾರಿನಾಥಾಯ ನಮಃ, ಓಂ ಶ್ರೀ ಕೇದಾರನಾಥಾಯ ನಮಃ ಈ ಥರ ಹಾಸ್ಕೋಬೋದು. ನೀವು ಯಾವ ದೇವಸ್ಥಾನಕ್ಕೆ ಹೋಗ್ತೀರಾ ಆ ದೇವರ ನಾಮ ಜಪನ ನೀವು ಮಾಡಿದ್ರೆ ಆಯಿತು. ಹೆಚ್ಚಿನ ರೀತಿಯಲ್ಲಿ ನೀವು ಆ ಜಪನ ಮುಂದುವರ್ಸ್ಕೊಂಡು ಹೋದರೆ ಅದೇ ತಪಸ್ಸಿನ ರೀತಿಯಾಗಿ ಮುಂದುವರಿಯುತ್ತೆ. ಆಗ ನಿಮಗೆ ಹೆಚ್ಚಿನ ರೀತಿಯ ಆಶೀರ್ವಾದ, ಸಿದ್ಧಿ ಇದೆಲ್ಲ ಸಿಗ್ತಾ ಹೋಗುತ್ತೆ.
ಸಿದ್ಧಿಯಾಗಿದ್ದು ನಿಮಗೆ ಒಂದೇ ಸಲ ಗೊತ್ತಾಗಬೇಕು ಅಂದರೆ ಹಾಗಲ್ಲ, ಪ್ರಯತ್ನ ಮಾಡಬೇಕು. ಈಗ ನಾವೆಲ್ಲ ಐದು ವರ್ಷದಿಂದ ದೇವರ ದರ್ಶನ, ಜಪ, ಪಾರಾಯಣ ಇದರಲ್ಲೇ ಇದ್ದೇವೆ, ಅರ್ಥ ಆಯ್ತಾ? ಅದಕ್ಕೋಸ್ಕರ ನಮಗೆ ಸಿದ್ಧಿ ಹೆಚ್ಚಿಸ್ತಾ ಇದೆ. ಹಾಗೆ ಎಲ್ಲ ವಿಷಯಗಳು ತಿಳ್ಕೊತಾ ಇದ್ದೇವೆ. ಆ ವಿಷಯಗಳನ್ನು ನಿಮ್ಮ ಮುಂದೆ ಕೂಡ ಹೇಳ್ತಾ ಇದ್ದೇವೆ. ನೀವು ಕೂಡ ಅದನ್ನು ಅಳವಡಿಸ್ಕೊಂಡು ನೀವು ಕೂಡ ಸಿದ್ಧಿ ಮಾಡಿಕೊಂಡು ಧರ್ಮದ ಕಾರ್ಯದಲ್ಲಿ ಕಾರ್ಯದಲ್ಲಿ ಮುಂದುವರಿಲಿ ಅನ್ನೋದು ಒಂದು ಭಾವನೆಯಿಂದ ನಿಮಗೆಲ್ಲ ವಿಷಯಗಳನ್ನು ತಿಳಿಸ್ಕೊಡ್ತಾ ಇದ್ದೇವೆ. ಹಾಗೆ ಆದಷ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ಕೊಳ್ಳಿ. ಹಾಗೆ ನಾನು ಹೇಳಿದ್ದೆಲ್ಲ ಕರೆಕ್ಟಾಗಿ ನೆನಪಿಟ್ಕೊಂಡು ನೀವು ಅನುಸರಿಸಿ, ಖಂಡಿತ ನಿಮಗೆ ದೇವಶಕ್ತಿ ಸಿದ್ಧಿ ಆಗ್ತದೆ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜಯ ಶ್ರೀ ದುರ್ಗಾಂಬ, ಹರ ಹರ ಮಾಧವ. ನಮಸ್ತೆ.